ಫ್ರೆಂಡ್ಸ್, ಹೇಗಿದ್ದೀರಾ? Rohithsharma ಯಾರಿಗೆ ಗೊತ್ತಿಲ್ಲ ಹೇಳಿ? ಭಾರತದ Hitman ಎಂದೇ ಕರೆಸಿಕೊಳ್ಳುವ Rohithsharma ಅವರಿಗೆ ಇದೀಗ ಕಾಡುತ್ತಿದೆ ಮರೆಗುಳಿಯ ಕಾಯಿಲೆ. ಟೀಮ್ ಇಂಡಿಯಾ ಕ್ಯಾಪ್ಟನ್ Rohithsharma ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಎಂದು ನಾವು ನಿಮಗೆ ಹೇಳಬೇಕಾಗಿಲ್ಲ, ಅದು ನಿಮಗೇನೆ ಗೊತ್ತಿರುತ್ತೆ. ಆದರೆ ರೋಹಿತ್ ಶರ್ಮಾಗೆ ಇರುವ ವಿಚಿತ್ರ ಕಾಯಿಲೆಯ ಬಗ್ಗೆ ನಿಮಗೆ ಗೊತ್ತಾ? ಈ ಕಾಯಿಲೆಯಿಂದ Hitman ಏನೇನು ಅವಾಂತರ ಅನುಭವಿಸುತ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾ? ಅರೆ, ರೋಹಿತ್ ಶರ್ಮಾಗೆ ಅಂಥದ್ದೇನು ಕಾಯಿಲೆ ಇದೆ ಅಂತ ನೀವು ನಮಗೆ ಕೇಳಬಹುದು. Rohithsharma ಭಾರತೀಯ ಕ್ರಿಕೆಟ್ನ ಗಜನಿ ಅಂದರೆ ಅದು ತಪ್ಪಾಗದು. Hitman ಅಂತ ಕರೆಸಿಕೊಳ್ಳುವ ರೋಹಿತ್ ಕೂಡ ಗಜನಿಯ ಅಮೀರ್ ಖಾನ್ ಅಂತಹ ದೊಡ್ಡ ಮರಗುಳಿ ಇದೆ. ಅಫ್ಘಾನಿಸ್ತಾನದ ವಿರುದ್ಧ ಮೊದಲ T20ಯ ಟಾಸ್ಕ್ ವೇಳೆ ಅವರೊಳಗಿದ್ದ ಮರವಳಿ ಸ್ವಭಾವ ಹೊರಬಂದಿತ್ತು. ಮುರಳಿ ಕಾರ್ತಿಕ್ ಪ್ಲೇಯಿಂಗ್ ಲೆವೆಲ್ ಅಲ್ಲಿ ಯಾರ್ಯಾರು ಇದ್ದಾರೆ ಅಂತ ಕೇಳಿದರು. ಈ ವೇಳೆ Rohithsharma ಆಟಗಾರರ ಹೆಸರನ್ನ ನೆನಪಿಸಿಕೊಳ್ಳೋದಕ್ಕೆ ಒದ್ದಾಡಿದ್ರು. ಕೊನೆಗೂ ನೆನಪಾಗದೆ ನಿಮಗೆ ಹೇಳಿದ್ದೀನಲ್ಲ ಅಂತ ಹೇಳಿದ್ರು. ಈ ರೀತಿ Rohithsharma ಅವರ ಮರೆವು ಮೈದಾನದಲ್ಲಿ ಪ್ರದರ್ಶನವಾಗಿತ್ತು. ಇದೇ ಮೊದಲ ಬಾರಿಯಲ್ಲ. ಕಳೆದ ವರ್ಷ ನ್ಯೂಜಿಲೆಂಡ್ ವಿರುದ್ಧ ಏಕದಿನ ಸರಣಿಯ ಪಂದ್ಯವೊಂದರ ವೇಳೆಯಲ್ಲಿ Rohithsharma ಟಾಸ್ ಗೆದ್ದಿದ್ರು. ಆದರೆ ಅವರಿಗೆ ಯಾವ ನಿರ್ಣಯ ತೆಗೆದುಕೊಳ್ಳಬೇಕೆಂದು ಅನ್ನುವುದೇ ಮರೆತು ಹೋಯಿತು. ಕೆಲ ಸೆಕೆಂಡುಗಳ ಕಾಲ ಯೋಚಿಸಿ ನಾವೇನು ಆಯ್ಕೆ ಮಾಡಬೇಕು ಎನ್ನುತ್ತಾ ತಲೆ ಮೇಲೆ ಕೈ ಇಟ್ಟು ಯೋಚಿಸುತ್ತಾ ನಿಂತು ಬಿಟ್ರು. ರೋಹಿತ್ ಫಜೀತಿ ನೋಡಿ ಜೆಫ್ರಿಗೆ ನಗು ತಡೆಯಲು ಆಗಲಿಲ್ಲ. ಕಿವೀಸ್ ನಾಯಕ ಟಾಮ್ ಲಾಥಮ್ ಕೂಡ ರೋಹಿತನ್ನ ನೋಡಿ ನಗುತ್ತಾ ನಿಂತರು. ಆಮೇಲೆ ನಾವು ಬಾಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನು ಏಷ್ಯಾ ಕಪ್ ವೇಳೆಯಲ್ಲಿ ಕೂಡ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಏಷ್ಯಾ ಕಪ್ ಫೈನಲಲ್ಲಿ ಟೀಮ್ ಇಂಡಿಯಾ ಲಂಕಾದಹನ ಮಾಡಿ 8ನೇ ಬಾರಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿತ್ತು. ಇದೇ ಖುಷಿಯಲ್ಲಿ ಭಾರತಕ್ಕೆ ಹೊರಡಲು ಟೀಮ್ ಇಂಡಿಯಾ ಆಟಗಾರರೆಲ್ಲ ರೆಡಿಯಾಗಿದ್ರು. ಆದರೆ ಬಸ್ ಮಾತ್ರ ನಿಂತ ಜಾಗದಲ್ಲೇ ನಿಂತು ಬಿಟ್ಟಿತ್ತು. ಅರೆ, ಏನಾಯಿತು ಅಂದುಕೊಳ್ಳುವಾಗಲೇ ಬಸ್ ಡೋರ್ ಹತ್ರ ನಿಂತು Rohithsharma ಪೇಚಾಡ್ತಿದ್ರು. Rohithsharma ಪಾಸ್ಪೋರ್ಟ್ ಅನ್ನ ರೂಮಲ್ಲೇ ಮರೆತು ಬಂದಿದ್ದಾರೆ. ಇದನ್ನ ನೋಡಿ ಟೀಮ್ಮೇಟ್ಸ್ ರೋಹಿತ್ ಅನ್ನ ಕಿಚಾಯಿಸಿದರು. ನಂತರ ಸಪೋರ್ಟ್ ಸ್ಟಾಫ್ ಒಬ್ಬರು ರೂಮ್ ಒಳಗೆ ಹೋಗಿ ಪಾಸ್ಪೋರ್ಟ್ ತಂದು ಕೊಟ್ಟಿದ್ದಾರೆ. ಪಾಸ್ಪೋರ್ಟ್ ರೋಹಿತ್ ಕೈ ಸೇರುತ್ತಿದ್ದಂತೆ ಮತ್ತೊಮ್ಮೆ ಆಟಗಾರರೆಲ್ಲ ಜೋರಾಗಿ ಕೂಗಿ ಚಪ್ಪಾಳೆ ತಟ್ಟಿದ್ರು. ಆಮೇಲೆ ಬಸ್ ಸ್ಟಾರ್ಟ್ ಆಯಿತು. ಇಂಟ್ರೆಸ್ಟಿಂಗ್ ಸಂಗತಿ ಏನು ಗೊತ್ತಾ? ರೋಹಿತ್ ಮರೆಗುಳಿ ಬಗ್ಗೆ ಸಂದರ್ಶನವೊಂದರಲ್ಲಿ ಕೊಹ್ಲಿ ಹೇಳಿದ್ರು, ರೋಹಿತ್ನಷ್ಟು ಮರೆಗುಳಿ ಇರುವ ವ್ಯಕ್ತಿಯನ್ನ ನಾವು ಎಲ್ಲೂ ಕೂಡ ನೋಡಿಲ್ಲ. ಆತ ಹಲವು ವಸ್ತುಗಳನ್ನು ಮರೆತು ಹೋಗ್ತಾನೆ. ಐಪ್ಯಾಡ್, ಫೋನ್, ವ್ಯಾಲೆಟ್, ಯಾವುದೇ ಚಿಕ್ಕ ವಸ್ತುಗಳನ್ನು ಮರೆತು ಹೋದರೂ ಪರವಾಗಿಲ್ಲ, ಡೈಲಿ ಯೂಸ್ ಮಾಡುವ ವಸ್ತುಗಳನ್ನೇ ಮರೆತು ಹೋಗ್ತಾನೆ. ಬಸ್ ಅರ್ಧ ದಾರಿಯಲ್ಲಿ ಹೋದ ಮೇಲೆ ಅರೆ ನನ್ನ ಐಪ್ಯಾಡ್ ರೂಮ್ನಲ್ಲೇ ಮರೆತು ಬಿಟ್ಟೆ ಅಂತಾನೆ. ಅಷ್ಟೇ ಅಲ್ಲ, Rohithsharma ಕೆಲವೊಮ್ಮೆ ಪಾಸ್ಪೋರ್ಟನ್ನು ಕೂಡ ಜೊತೆಗೆ ತರದನ್ನ ಮರೆತು ಬಿಡ್ತಾನೆ ಅಂತ ಕೊಹ್ಲಿ ಹೇಳಿದರು. ಅಂದು ಕೊಹ್ಲಿ ಹೇಳಿದ ಮಾತುಗಳನ್ನು Rohithsharma ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಒಟ್ಟಿನಲ್ಲಿ ರೋಹಿತ್ ಎಂತಹ ಮರೆಗುಳಿ ಸ್ವಭಾವ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಮುಂದೊಂದು ದಿನ ಬ್ಯಾಟಿಂಗ್ ಮಾಡಲು ಫೀಲ್ಡ್ಗೆ ಇಳಿಯುವ ಮುನ್ನ ರೋಹಿತ್ ಬ್ಯಾಟನ್ನೇ ಮರೆಯುವ ಸಾಧ್ಯತೆ ಇದೆ. ಏನೇ ಆದರೂ ರೋಹಿತ್ ಶರ್ಮನಂತಹ ಸ್ಫೋಟಕ ಆಟಗಾರ ಟೀಮ್ ಇಂಡಿಯಾದಲ್ಲಿ ಇದ್ದಾರೆ ಅನ್ನೋದೇ ಅದೃಷ್ಟ. ಇದರ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ಸಿಗೋಣ. ನಮಸ್ಕಾರಗಳು.